ಜೈ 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 ಭೀಮ್! ಜೈ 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 ಭೀಮ್! ಹಾಗೂ ದಲಿತರಿಗೆ ಮೀಸಲಿಟ್ಟ ಎಲ್ಲ ಸವಲತ್ತುಗಳನ್ನು ಸಿಗಲೇಬೇಕು. ದಲಿತರ ಮೇಲೆ ದೌರ್ಜನ್ಯ ಮಾಡುವ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ. ದಲಿತರ ಮೇಲೆ ದಾಳಿ ಮಾಡುವ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ. ಜೈ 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 ಭೀಮ್! ಜೈ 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 ಭೀಮ್! ದಲಿತರ ಒಕ್ಕೂಟ ಜಯವಾಗಲಿ. ಬಹುಜನ ಸಂಘಟನೆಗಳಿಗೆ ಜಯವಾಗಲಿ. ದಲಿತ ಒಕ್ಕೂಟಕ್ಕೆ ಜಯವಾಗಲಿ. ದಲಿತರ ಐಕ್ಯತೆ ಚಿರಯುವಾಗಲಿ. ಜೈ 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 ಭೀಮ್!
ಸ್ವಲ್ಪ ಹಿಂದೆ ಬೊಮ್ಮ.
ಜೈ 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 ಭೀಮ್! ದಲಿತರಿಗೆ ಮೀಸಲಿಟ್ಟ ಹಣ ಮುಂಗಡ ಉಂಟಾಕುವ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ. ದಲಿತರಿಗೆ ಮೀಸಲಿಟ್ಟ ಅನ್ಯಾಯವನ್ನು ದುರ್ಬಳಕೆ ಮಾಡುವ ಸಿಎಂಗೆ ಧಿಕ್ಕಾರ.
ಜೈ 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 ಭೀಮ್! ದಲಿತರ ಪರವಾಗಿರುವ ಸಂಘಟನೆಗಳು ಒಂದಾಗಿ, ದಲಿತರ ಪರ ಹೋರಾಟಗಳಿಗೆ ಜಯವಾಗಲಿ. ದಲಿತರ ಐಕ್ಯತೆಯನ್ನು ಕಾಪಾಡೋಣ. ದಲಿತರ ಜಂಟಿ ಹೋರಾಟಕ್ಕೆ ಜಯವಾಗಲಿ. ದಲಿತ ಜನಾಂಗದ ಜಂಟಿ ಹೋರಾಟಕ್ಕೆ ಜಯವಾಗಲಿ. ಮೀಸಲಿಟ್ಟ ಹಣವನ್ನು ದಲಿತರಿಗೆ ವಾಪಸ್ ಕೊಡಿ. ದಲಿತರಿಗೆ ಮೀಸಲಿಟ್ಟ ಹಣವನ್ನು ವಾಪಸ್ ಕೊಡಿ. ಜೈ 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 ಭೀಮ್! ಜೈ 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 ಭೀಮ್!
ರಾಧಾಕೃಷ್ಣ ಅಂತ ಹೇಳಿ. ಇವತ್ತು ಕರ್ನಾಟಕ ಸರ್ಕಾರ ಏನು ಹಿಂದಿನ ಸರ್ಕಾರ ಬಹುಜನರಿಗೆ ಉಪಯೋಗ ಇಲ್ಲ ಮತ್ತೆ ಕೋಮು ಸಂಘರ್ಷವನ್ನ ಮಾಡ್ತಾ ಇದೆ ಅಂತೇಳಿ ನಾವು ಇವತ್ತು ಕಾಂಗ್ರೆಸ್ ಸರ್ಕಾರವನ್ನ ಇವತ್ತು ಅಧಿಕಾರಕ್ಕೆ ತಂದ ನಂತರದಲ್ಲಿ ನಮಗೆ ಹೆಚ್ಚು ಭರವಸೆ ಇತ್ತು. ಕಾಂಗ್ರೆಸ್ ತಳವರ್ಗಗಳಿಗೆ, ಶೋಷಿತ ಸಮಾಜಕ್ಕೆ ಮತ್ತು ಅಲ್ಪಸಂಖ್ಯಾತರಿಗೆ ಮತ್ತು ಕೂಲಿ ಕಾರ್ಮಿಕರ ಪರವಾಗಿ ಕೆಲಸ ಮಾಡುತ್ತೆ ಅಂತ. ಆದರೆ ಅವರು ಇವತ್ತು ಏನು ದಲಿತರಿಗೆ ಮೀಸಲಿಟ್ಟ ಹಣ 18% ಹಣವನ್ನ ಇವತ್ತು ಬೇರೆ ಬೇರೆ ಕಾರ್ಯಕ್ಕೆ ಉಪಯೋಗಿಸ್ತಾ ಇರುವಂಥದ್ದು ಅಕ್ಷಮ್ಯ ಅಪರಾಧ. ಇವತ್ತೇನು 7D ಅವರು ತೆಗೆದಾಕಿದ್ರು, ಅದರಲ್ಲಿ ಇನ್ನೊಂದು ಕಾನೂನನ್ನ ಮಾಡಿಕೊಂಡು ಅದನ್ನ ಮತ್ತೆ ಉಪಯೋಗ ಮಾಡ್ಕೋಬೇಕು ಅನ್ನುವಂಥದ್ದನ್ನ ತೆಗೆದುಹಾಕಿ ಈಗೇನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಕ್ಕೆ ಮೀಸಲಿರುವಂಥ ಸಂಪೂರ್ಣ ಹಣ ಆ ವರ್ಗದ ಶ್ರೇಯೋಭಿವೃದ್ಧಿಗೆ ಅಭಿವೃದ್ಧಿಗೆ ಮತ್ತೆ ಶಿಕ್ಷಣಕ್ಕೆ ಮತ್ತೆ ಇನ್ನಿತರೆ ಅವರ ಚಟುವಟಿಕೆಗಳಿಗೆ ಬಳಸಬೇಕು ಅಂತೇಳಿ ನಾವು ಬಹುಜನ ಸಮಾಜ ಪಕ್ಷ ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ.
ಸರ್, ಇದು ಸಕಾರಾತ್ಮಕ ಸ್ಪಂದನೆ ಸಿಕ್ಕಿದೆ ಸರ್, ಇದು ಪ್ರತಿಭಟನೆ ಮಾಡ್ತಾ ಇದ್ದೀರಾ?
ಖಂಡಿತವಾಗಿಯೂ ಈಗಾಗಲೇ ಈ ದೇಶದ, ಈ ರಾಜ್ಯದ ಹಲವಾರು ದಲಿತ ಸಂಘಟನೆಗಳು ಇದಕ್ಕೆ ಪೂರಕವಾಗಿ ಸಂಘಟನೆ ಮಾಡಿದವೆ.
ಅದನ್ನ ನಾವು ಕೂಡ ಬೆಂಬಲಿಸ್ತಾ ಕರ್ನಾಟಕ ಸರ್ಕಾರ ಇವತ್ತು ಏನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಆ ವರ್ಗದ ಶ್ರೇಯೋಭಿವೃದ್ಧಿಗೆ ಬಳಸಬೇಕು ಅಂತ ಹೇಳಿ ನಾವು.
ಈ ನಮ್ಮ ಕಾಂಗ್ರೆಸ್ ಸರ್ಕಾರ ವಿರೋಧಿಸಿ ಪ್ರತಿಭಟನೆ ಮಾಡ್ತಾ ಇದೆ. ಪ್ರತಿಭಟನೆ ಮಾಡುವ ಉದ್ದೇಶ SC ST TSP ಹಣವನ್ನು ನಾನಾ ರೀತಿ ಇದು 5 ಯೋಜನೆಗಳಿಗೆ ಬಳಸಿ ಈ ದಲಿತರ ನಮ್ಮ ಸಮುದಾಯದ ಜನರಿಗೆ ವಂಚನೆ ಮಾಡಿದ್ದಾರೆ. ಈ ವಂಚನೆ ಮಾಡಿರುವ ಕಾರಣಗಳಿಂದ ದ್ರೋಹ, ಮಹಾದ್ರೋಹ, ಇದು ವಂಚನೆಗಿಂತ ಮಹಾದ್ರೋಹ ಮಾಡಿ ಮೋಸ ಮಾಡಿದ್ದಾರೆ. ಅದನ್ನು ಖಂಡಿಸಿ ಈ ನಮ್ಮ ಹಣವನ್ನು ಯಾವ ರೀತಿ ಅವರು ತೆಗೆದಿದ್ದಾರೋ ಅದೇ ರೀತಿ ಮರು ತುಂಬಿಸಲು ಒತ್ತಾಯಿಸಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನ ಒತ್ತಾಯಿಸಿ ನಾವು ಇಲ್ಲಿ ಹೋರಾಟ ಹಮ್ಮಿಕೊಂಡಿದ್ದೇವೆ. ಈ ಹೋರಾಟವನ್ನು ಅವರು ಪರಿಗಣಿಸಿ ಮತ್ತೆ ನಮ್ಮ ಹಣವನ್ನು ಮತ್ತೆ ತುಂಬಬೇಕಂತ ನಮ್ಮ ಉದ್ದೇಶ.
ಸರ್ ಅವ್ರಿಗೆ
ಮುಟ್ಟಿದ್ವಿ.
ಸರ್.
ನಾನು ಆರ್ ಶೇಖರ್, ಬಹುಜನ ಮಹಾಸಭಾ ಸಂಘಟನೆ ರಾಜ್ಯ.